ಬಸವಲಿಂಗಾಯ ನಮಃ.
ದೊರೆತಾನ ಇಂದಿರ ಲೋಕದ ಚಂದಿರ, ಇಂದಿರ ಲೋಕದ ಚಂದಿರ ಶಿವಲಿಂಗ ಪ್ರಭುವರ ಕೋಟಿ ಜನ್ಮದ.
ನಾವು ಹೇಳ್ತಿದ್ದೀವಿ, ಈಗೂ ಕೂಡ ಹೇಳ್ತೀವಿ. ಆದರೆ ಹೇಳಿದ್ದನ್ನು ಎಷ್ಟು ಮಟ್ಟಿಗೆ ನಾವು ಪಾಲನೆ ಮಾಡ್ತದೆ ಅಂತ ನಾವು ಆತ್ಮಾವಲೋಕನ ಮಾಡಿಕೊಳ್ಬೇಕಾಗಿದೆ. ಇದು ಬಹಳಷ್ಟು ತಂದೆಯಾದವರು ಮತ್ತು ಬೇರೆ ಗಂಡ ಪಾಲಕರೇನಿರ್ತಾರಲ್ಲ, ಅವ್ರಿಗೆ ಈ ವಿಷಯದಲ್ಲಿ ಆಸಕ್ತಿ ಇರೋದಿಲ್ಲ. ಅವ್ರು ಎಲ್ಲೋ ಕಟ್ಟಿ ಮೇಲೋ ಗಿಡದ ಕೆಳಗೋ ಹತ್ತು ಹತ್ತು ಹದಿನೈದು ಇಪ್ಪತ್ತು ವರ್ಷ ನಾನು ಇವೆಲ್ಲ ಕಾರ್ಯಕ್ರಮ ಮಾಡಿದಾಗ ನೋಡ್ತಾ ಇರೋದು, ಗಿಡಗಳ ಕೆಳಗೆ ಕಟ್ಟೆ ಮೇಲೆ ಗಂಡು ಮಕ್ಕಳು ಕೂತಿರ್ತಾರೆ, ಹೆಣ್ಣು ಮಕ್ಕಳು ಮಾತ್ರ ಬಹಳಷ್ಟು ಮುಂದುಗಡೆ ಬಂದು ಈ ವಿಷಯವನ್ನು ತಿಳಿದುಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡ್ತಾ ನಾವು ನೋಡಿದ್ದೇವೆ. ಸೊ ಮುಖ್ಯವಾದಂಥ ಮೂರು ವಿಷಯಗಳು ಅಂತಂದ್ರೆ, ಇದು ಯಾರು ಯಾಕೆ ಈ ರೀತಿ ಆಗ್ತಾ ಇದೆ, ಮನುಷ್ಯ ಯಾಕೆ ಪ್ರಾಣಿ ಆಗ್ತಾ ಇದ್ದಾನೆ, ಯಾಕೆ ಹೊಸ ಹೊಸ ರೋಗಗಳು ಉದ್ಭವ ಆಗ್ತಾ ಇವೆ, ನಾವೆಲ್ಲ ಯಾವ ರೀತಿ ಅದಕ್ಕೆ ಕಾರಣವಾಗಿದೆ ಹೇಳಬೇಕಾದ್ರೆ ಬಂದಂತ ಒಂದು ಸಂಸ್ಕೃತಿ. ನಾವೆಲ್ಲ ಇವತ್ತಿನ ದಿವಸ ಆಧ್ಯಾತ್ಮದಿಂದ ದೂರ ಹೋಗ್ತಾ ಇದ್ದೀವಿ. ನಮ್ಮ ದೇಶದಲ್ಲಿ.
ವೆಂಬುದು ಪರತತ್ವ, ತಾಡೋಸ್ತ ಸಂಪುಟವೆಂಬುದು ನಾದ ಬಿಂದು ಕಳಾತೀತ ಗುಹೇಶ್ವರನ ಶರಣರು ನುಡಿದು ಸೂತಕಿಗಳಲ್ಲ ಕೇಳ ಮರುಳೇ ಮಾತೆಂಬುದು ಜೋ. ಆಧ್ಯಾತ್ಮಿಕ ಚಿಂತನೆಯ ವೇದಿಕೆಯ ಮೇಲೆ ಸಾನ್ನಿಧ್ಯತೆಯನ್ನು ವಹಿಸಿರ್ತಕ್ಕಂಥ ಎಲ್ಲ ಒಂದು ಶ್ಲಾಘನೀಯವಾದಂಥ ಕಾರ್ಯಕ್ರಮವನ್ನ, ಯೋಜನೆಯನ್ನ, ಒಂದು ಸಾಧನೆಯನ್ನ ಮಾಡಲಿಕ್ಕೆ ಹೊರಟಿದ್ದಾರೆ. ಡಾಕ್ಟರ್ ದಡ್ಡಿ ಸಾಹೇಬ್ ಹೇಳಿದಂಗೆ ದೊಡ್ಡ ಅಪ್ಪವರು ಕೂಡ ಈ ನಿಟ್ಟಿನಲ್ಲಿ ಅವರು ಸಾಕಷ್ಟು ಶ್ರಮವಹಿಸಿ ಈ ಸಮಾಜದಲ್ಲಿರ್ತಕ್ಕಂಥ ಯುವಕ ಯುವತಿಯರಿಗೆ ಎಲ್ಲರಿಗೂ ವ್ಯಸನ ಮುಕ್ತರಾಗಿ, ಆರೋಗ್ಯವಂತರಾಗಿ, ಅವರು ಸದೃಢ ಕಾಯರಾಗಿ ಬದುಕಬೇಕು ಅನ್ನತಕ್ಕಂಥ ಇಚ್ಛೆಯನ್ನ, ಸದುದ್ದೇಶವನ್ನು ಹೊಂದಿ ಮಾಡಿರ್ತಕ್ಕಂಥ ಕಾರ್ಯವನ್ನ ಈಗಿನ ನಮ್ಮ ಆನಂದೇವರು ಅಪ್ಪವರು ಕೂಡ ಬಹಳ ಒಂದು ದೃಢ ಸಂಕಲ್ಪವನ್ನ ತೆಗೆದುಕೊಂಡು ಈ ಸಮಾಜವನ್ನ, ಈ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಅಂದ್ರೆ ಮೂಲತಃ ನಾವು ಅಳವಡಿಸಿಕೊಂಡಿರ್ತಕ್ಕಂಥ ವ್ಯಸನಗಳು ನಮಗೆ ನಾವೇ ವೈದ್ಯರಾಗಿರ್ಬೇಕಂತೇಳಿ ನಮ್ಮ ಇಲಾಖೆಯಲ್ಲಿ ಒಬ್ಬರು ಇಂಜಿನಿಯರ್ ಸಾಹೇಬ್ರು ಹೇಳ್ತಿದ್ರು. ನಮ್ಮ ಕ್ರಮಬದ್ಧವಾದ ಜೀವನ, ನಮ್ಮ ವ್ಯವಸ್ಥಿತವಾದಂಥ ಜೀವನ, ಆಹಾರ ಕ್ರಮಗಳು ವ್ಯವಸ್ಥಿತವಾಗಿದ್ದರೆ ನಮಗೆ ರೋಗ ರುಜಿನಗಳು ಬರುವುದಿಲ್ಲ. ವ್ಯಸನಗಳನ್ನು ನಾವು ಅಳವಡಿಸಿಕೊಂಡಾಗ ಸಾಂಸಾರಿಕ ಜಂಜಾಟದಲ್ಲಿ, ನಮ್ಮ ವೈಯಕ್ತಿಕ ಬದುಕಿನಲ್ಲಿ ಅವನ್ನ ಚಿಂತೆಯನ್ನು ಮರೆಯುವ ಸಲುವಾಗಿ ಸಮಸ್ಯೆಯನ್ನು ಪರಿಹರಿಸುವ.
ಈ ಸ್ವಚ್ಛತಾ ಕಾರ್ಯಕ್ರಮವನ್ನು ವಹಿಸಿರುವ ನಮ್ಮ ಪಂಚಾಯಿತಿಯ ಸಿಬ್ಬಂದಿಗಳಾದಂಥ ಶಂಭು ಮಂಟೂರ್, ನೀರಿನ ವ್ಯವಸ್ಥೆಯನ್ನು ಆಕಾಶ್ ಗುಡ್ಡ, ಅದೇ ರೀತಿ ಪುಸ್ತಕ ಸೇವೆಯನ್ನು ಗಣಪತಿ ಗಲಗಲಿ ಅವರು, ಫೋಟೋ ಸೇವೆಯನ್ನು ಶಶಿ ಮಂಡಾಗಣಿ ಅವರು, ಪ್ರಸಾರ ಮಾಧ್ಯಮರಾದಂಥ ರಾಜು ಪಾಟೀಲ್ ಹಾಗೂ ಶ್ರೀಕಾಂತ್ ಶಶಿಕಾಂತ್ ಮಂಡಾಗಣಿ, ಅದೇ ರೀತಿ ಬ್ಯಾನರ್ ಸೇವೆಯನ್ನ
ಏ ತಮ್ಮ, ಏ ಬಾಯ್.
ಈ ಜನಜಾಗೃತಿ ಯಾತ್ರೆಯ ಬ್ಯಾನರ್ ಕೊಡುಗೆಯನ್ನು ಗ್ರಾಮ ಪಂಚಾಯತ್ ಕಾರ್ಯಾಲಯ, ಶ್ರೀ ಹುಲ್ಯಾಳೇಶ್ವರ ಸೌಹಾರ್ದ ಬ್ಯಾಂಕ್, ಶ್ರೀ ಶಂಭುಲಿಂಗೇಶ್ವರ ಸೌಹಾರ್ದ ಬ್ಯಾಂಕ್ ಹಾಗೂ ಬಾಸಾಪುರ ಅವರು ನೆರವೇರಿಸಿದ್ದು, ಇವರಿಗೂ ಸಹಿತ ನಾವು ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಅದೇ ರೀತಿ ಐದು ದಿನಗಳ ಪರ್ಯಂತ.
ಬಸವಲಿಂಗಾಯ ನಮಃ. ಪ್ರಾತಸ್ಮರಣೀಯರಾದ ಬಸವಾದಿ ಪ್ರಮಥರನ್ನ, ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳನ್ನ, ಶ್ರೀ ಕ್ಷೇತ್ರದ ಆರಾಧ್ಯ ಶಕ್ತಿಯಾಗಿರ್ತಕ್ಕಂಥ ಆಂಜನೇಯನನ್ನ, ಶಂಭು ಲಿಂಗ ಶಿವಯೋಗಿಗಳನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು, ಎನ್ನ ಆರಾಧ್ಯ ಗುರುಗಳಾಗಿರ್ತಕ್ಕಂಥ ನಮ್ಮ ಭಾಗದ ಎಲ್ಲ ಜನಗಳ ಕರ್ಮವನ್ನು ಕಳೆದು ಈ ಭಾಗದಲ್ಲಿ ಧರ್ಮದ ಜ್ಯೋತಿಯನ್ನು ಹಚ್ಚಿರ್ತಕ್ಕಂಥ ಅಭಿನವ ಕುಮಾರ ಚನ್ನಬಸವ ಮಹಾಸ್ವಾಮಿಗಳನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು, ಈ ವೇದಿಕೆ ಮೇಲೆ ಇವತ್ತಿನ ಮುಕ್ತಾಯ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಸದಾಕಾಲ ನಮಗೆ ಮಾರ್ಗದರ್ಶನ ಮಾಡುವಂತಹ ಸಿದ್ದೇಶ್ವರ ಮಹಾಸ್ವಾಮಿಗಳ ಅಪರೂಪದ ಶಿಷ್ಯರಲ್ಲಿ ಒಬ್ಬರಾಗಿರ್ತಕ್ಕಂಥ ಪರಮ ಪೂಜ್ಯ ಹರ್ಷಾನಂದ ಮಹಾಸ್ವಾಮಿಗಳ ಪಾದಗಳಿಗೆ ಅನಂತ ಕೋಟಿ ಭಕ್ತಿ ಶರಣಾರ್ಥಿಗಳನ್ನು ಸಲ್ಲಿಸಿ, ಒಂದನೇ ದಿನ ಬಂದು ಲಾಸ್ಟ್ನೇ ದಿನ ಮುಕ್ತಾಯ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ನಗುಮುಗದ ಚಂದಿರ, ಯಾವಾಗ್ಲೂ ನಗುಕೋತನ ಇರ್ತಾರ, ನಕ್ಕೋತನ ಆಶೀರ್ವಾದ ಮಾಡ್ತಾರ. ಒಂದಿಷ್ಟ್ ಮಂದಿ ಮನಿಗ್ ಪಾದಯಾತ್ರೆಗೆ ಹೋಗಿನ್ರಿ, ಚಟ ಬಿಡ್ರಿ ಕುಡಿದ ಅಂತ ನಾ ಹೇಳತ್ತೇನೆ. ಏನ್ ಅನ್ಬೇಕು? ಅಪ್ಪಗಳ ಹತ್ರ ಅಷ್ಟ ಓದಾಕ್ ತೀರ್ಥ ಅಟ್ಟು ತಗೋತೀನಿ ನೋಡ್ರಿ. ಅದು ಅವ್ರ ಹೆಸರು ಹೇಳಿ ತೀರ್ಥ ತಗೊಳಕ್ ಆಮೇಲೆ ಹೇಳ್ತೀನಿ. ಅದು ನಮ್ಮ ಕೃಷ್ಣಯ್ಯಪ್ಪಾಜಿ ಅವರಿಗೂ ಕೂಡ ಭಕ್ತಿ ಶರಣಾರ್ಥಿಗಳನ್ನು ಸಲ್ಲಿಸಿ ನಮಗೆಲ್ಲ ಇರ್ಕೊಳಕ್ಕೆ ವಾಸ್ತವ್ಯವನ್ನು ಕೊಟ್ಟು ಅವರು ಬಹಳ ಅದ್ಭುತವಾಗಿ ನಮ್ಗೆಲ್ಲ ಊಟದ ವ್ಯವಸ್ಥೆ ಆಗಿರ್ಬೋದು, ನಮ್ಗೆ ಇರ್ಕೊಳಕ್ಕೆಲ್ಲ ಏನು ಮೂಲಭೂತ ಸೌಕರ್ಯಗಳು ಬೇಕೆಲ್ಲವನ್ನು ಕೊಟ್ಟು ಈ ಕಾರ್ಯಕ್ರಮದ ಯಶಸ್ವಿಗೆ ಕಾರಣೀಕರ್ತರಾಗಿರ್ತಕ್ಕಂಥ ನಮ್ಮ ವೇದಮೂರ್ತಿ ದುಂಡಯ್ಯ ಸ್ವಾಮಿಗಳಿಗೆ ಭಕ್ತಿ ಶರಣಾರ್ಥಿಗಳನ್ನು ಸಲ್ಲಿಸಿ ಬಹಳ ಅದ್ಭುತವಾಗಿ ನಿಮ್ಮೆಲ್ಲರಿಗೂ ಪ್ರವಚನವನ್ನು ಹೇಳಿರ್ತಕ್ಕಂಥ ಅವ್ರದ್ದೊಂದು ಫೇಮಸ್ ವರ್ಡ್ ಯಾವ್ದ್ರಿ? ಯಾವ್ದು ಯಾವ್ದು? ಹಾ, ಶಾಂತ. ಎಟ್ ನಗ್ತೀರಿ ನೋಡು, ನೀವ್ ಅಟ್ಟ ನಗತ್ತೀರಿ, ಗಣಮಕ್ಳು ಎಲ್ಲಿದ್ರು ನಗಕತ್ತೀರಿಲ್ಲ? ನಗರು ಯಪ್ಪ, ಅವ್ರು ಎಟ್ ನಗತ್ತಾರ ನೋಡವ್ರು. ಅದಕ್ಕ ಅವ್ರಿಗೆ ಒಟ್ಟ ಲಕ್ವ ಬರಂಗಿಲ್ಲ, ಬಂದ್ರ ಗಣಮಕ್ಕಳಿಗೆ ಬರ್ಬೇಕು. ಆ ಕರ್ನಾಟಕದೊಳಗ ಒಂದು ದೊಡ್ಡದ ಹೆಸರು ಮಾಡಿರ್ತಕ್ಕಂಥ ಆತ್ಮೀಯರಾದ ಬಸವರಾಜೇಂದ್ರ ಶರಣರಿಗೆ ಭಕ್ತಿ ಶರಣಾರ್ಥಿಗಳನ್ನು ಸಲ್ಲಿಸಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಸಮಾಜ ಸೇವಾ ರತ್ನ ಪ್ರಶಸ್ತಿಯನ್ನು ಪಡೆದುಕೊಂಡಿರ್ತಕ್ಕಂಥ ನಮ್ಮ ಹಿಂದಿನ ಗುರುಗಳ ಜೊತೆ ಸದಾಕಾಲ ಒಡನಾಟದಲ್ಲಿ ಇರ್ತಕ್ಕಂಥ ಅಪರೂಪದ ವೈದ್ಯರು ಯಾರಾದ್ರೂ ಇದ್ರ ಅದು ನಮ್ಮ ಡಾ
ನೀವ್ ಎಷ್ಟು ವರ್ಷದಿಂದ ಕಾರ್ಯಕ್ರಮ ಮಾಡಕತ್ತೀರಿ ಅಂತಂದ್ರೆ ನಾವು ಹದಿನೈದು ದಿವಸ ಇಪ್ಪತ್ತು ದಿವಸ ಆಗ್ತೇವ ಕಾರ್ಯಕ್ರಮ ಇವತ್ತಿಗೆ. ಆದ್ರೂ ಸಹಿತ ನಾವು ಒಂದು ಹತ್ತು ವರ್ಷದ ಹಿಂದಿನ ಸಂಬಂಧ ನಮಗೆ ಐತೆ ಅನ್ನೋ ರೀತಿ ಒಳಗೆ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾ ಇದ್ದಾರೆ. ಜೋರಾಗಿ ಚಪ್ಪಾಳೆ ಏನಾದ್ರ ನಮ್ಮ ಕಲಾವಿದರಿಗೆ ಬೆಸ್ಟ್ ಫೋಟೋಗ್ರಫಿ
ಮಂಜು ಮಂಜು ಯವ್ವ ಮತ್ ನೋಡ್ ಮತ್ತ ರಾಜು ಬಾರಪ್ಪ, ಬರೇ ಮಂದಿ.
ನಮ್ಮ ರಾಜು ಅವ್ರ ಬಗ್ಗೆ ಬಹಳ ಅಭಿಮಾನದ ಮಾತು ಹೇಳ್ಬೇಕು. ಯಾಕಂತಂದ್ರೆ ಆತ ಅನೇಕ ಕಾರ್ಯಕ್ರಮಗಳು ಬಂದರೂ ಸಹಿತ ಪರಮ ಪೂಜ್ಯರ ಸೇವೆಯೇ ನನ್ನ ಪಾಲಿನ ಭಾಗ್ಯ ಅಂತ ತಿಳ್ಕೊಂಡು ಎಲ್ಲ ಕಾರ್ಯಕ್ರಮಗಳನ್ನ ರದ್ದು ಮಾಡಿಕೊಂಡು ಅಜ್ಜರ ಕಾರ್ಯಕ್ರಮಕ್ಕೆ ಸೇವೆ ಸಲ್ಲಿಸಲಾಕತ್ತಾನ. ಜೋರಾಗಿ ಚಪ್ಪಾಳೆ ಬರ್ಲಿ. The best photography ಅಂತ ಹೇಳಿ ಅವ್ರದೊಂದು ಅಂಗಡಿ ಅದ.
ಸಿದ್ದರಾಮ ವಿನಾಯಕ್ ಮಠ.